ಹಲೋ ಗೈಸ್, Csk ತಂಡಕ್ಕೆ MS Dhoni opener. ಇದನ್ನು ನೋಡಿ ಅಭಿಮಾನಿಗಳು ಖುಷಿ. ಅಂದರೆ IPLಗೂ ಮುನ್ನ Csk ತಂಡಕ್ಕೆ ದೊಡ್ಡ ಸಿಹಿ ಸುದ್ದಿ ಅಂತ ಹೇಳ್ಬೋದು. MS Dhoni ಅವರು ಈಗ ಇತ್ತೀಚೆಗೆ ಒಂದು ಫೇಸ್ಬುಕ್ನಲ್ಲಿ ಒಂದು ಮೆಸೇಜ್ ಕೂಡ ಹಾಕಿದರು. ಅಂದರೆ "Can't wait for the new season and the new role, stay tuned" ಅಂತ ಹಾಕಿದರು. ಬಟ್ ಏನಪ್ಪ ಅಂದರೆ ನನಗೆ ಈ ಒಂದು ಸೀಸನ್ ಈಗ ವೇಟ್ ಮಾಡೋಕ್ಕಾಗ್ತಿಲ್ಲ. ಬಟ್ ನಾನು ಇದಕ್ಕೆ ಕ್ಯೂರಿಯಾಸಿಟಿಯಿಂದ ಈ ಒಂದು ಸೀಸನ್ಗೆ ಈಗ ಕಾಯ್ತಾ ಇದ್ದೀನಿ. ಬಟ್ ಒಂದು ಹೊಸ ರೋಲ್ನೊಂದಿಗೆ ನಾನು ಈ ಬಾರಿ ಬರ್ತಾ ಇದ್ದೀನಿ ಅಂತ ಹಿಂಟ್ ಕೊಟ್ಟಿದ್ರು. ಅಂದರೆ ಏನಪ್ಪ ಅಂದರೆ MS Dhoni ಈಗ ಓಪನರ್ ಆಗಿ ಕೂಡ ಬರ್ಬೋದು. ಅಂದರೆ ಇತ್ತೀಚೆಗೆ Csk ತಂಡದ ಸ್ಟಾರ್ ಓಪನರ್ ಆದ ಡೆವನ್ ಕಾನ್ವೆ ಈಗ ರೂಲ್ಡ್ ಔಟ್ ಆಗಿದ್ದಾರೆ. ಅಂದರೆ ಇಂಜುರಿಯಿಂದ ಅವರು ಈ ಬಾರಿ ಸೀಸನ್ ಆಡಲ್ಲ. ಬಟ್ MS Dhoni ಅವರ ಒಂದು ಜಾಗಕ್ಕೆ ಈಗ ಪರ್ಫೆಕ್ಟ್ ರಿಪ್ಲೇಸ್ಮೆಂಟ್ ಅಂತ ಕೂಡ ಮಾಹಿತಿ ಬರ್ತದೆ. ಅಂದರೆ ಈ ಬಾರಿ MS Dhoni ಕೂಡ ಇಲ್ಲಿ ಲಾಂಗ್ ಹೇರ್ ಬಿಟ್ಕೊಂಡು ಬರ್ತಾ ಇದ್ದಾರೆ. ಬಟ್ ಏನಾಗುತ್ತೆ ಅಂತ IPL ಆದಮೇಲೆ ಇದು ಗೊತ್ತಾಗೋದು. ಅಂದರೆ ಅದಕ್ಕೂ ಮುನ್ನ ಅಭಿಮಾನಿಗಳಿಗೆ ಇದೊಂಥರ ಹಿಂಟ್ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಅದೇ ರೀತಿಗೆ ನಂಬರ್ 3 ಅಥವಾ ಓಪನರ್ ಆಗಿ MS Dhoni ಬರ್ತಾರಾ, ಇನ್ನು ಅದೇ ರೀತಿಯಾಗಿ ವಿಕೆಟ್ ಕೀಪಿಂಗ್ ಬಿಟ್ಟು ಬಾಲಿಂಗ್ ಬರ್ತಾರ ಅಂತ ಎಲ್ಲ ತರಹದ ಈಗ ಹಿಂಟ್ಗಳು ಈಗ ಅಭಿಮಾನಿಗಳಿಗೆ ಕಾಡ್ತಾ ಇದೆ. ಬಟ್ ಏನಾಗುತ್ತೆ ಅಂತ ಕಾದು ನೋಡಬೇಕು. ಬಟ್ ನ್ಯೂ ರೂಲ್ ಬರೋದಂತೂ ಪಕ್ಕ ಅಂತ ಹೇಳ್ಬೇಕು. ಅಂದರೆ ಈಗ ಚಪಾಕ್ ಕ್ರೀಡಾಂಗಣದಲ್ಲಿ MS Dhoni ಕೂಡ ಕಳೆದ ವರ್ಷ ಹೇಳಿದರು, ಇನ್ನು ನಾನು ಕೊನೆಯ ಪಂದ್ಯವನ್ನು ನನ್ನ ಚೆನ್ನೈನ ಅಂಗಳದಲ್ಲಿ ಆಡ್ತೀನಿ ಅಂತ ಹೇಳಿದ್ರು. ಅಂದರೆ RCB versus CSK ಮೊದಲ ಪಂದ್ಯ ಚಪಾಕ್ ಮೈದಾನದಲ್ಲಿ ಇರುವುದರಿಂದ MS ಧೋನಿಗೆ ಕೊನೆಯ ಪಂದ್ಯ ಆಗುತ್ತಾ? ಬಟ್ ಈ ಒಂದು ಸೀಸನಲ್ಲಿ MS Dhoni ಹೊಸ ರೋಲ್ನೊಂದಿಗೆ ಬರ್ತಾರ, ಕಾದು ನೋಡಬೇಕು. ಬಟ್ ಓಪನರ್ ಅಂತೂ ಬಂದರೆ ಅಭಿಮಾನಿಗಳಿಗೆ ಖುಷಿ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತು ನೋಡು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು MS Dhoni ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.